ಏ ಮಾಡೋ ಬಾ ಬೋಡ, ಏನು ಮಾಡೋಕ್ಕಾಗಲ್ಲ ಮಳೆ ಹೆಚ್ಚು.
ದೊಡ್ಡ ಕ್ಯಾನ್ ಬಾರ ಅಂತ ಹೇಳ, ದೊಡ್ಡ ಕ್ಯಾನ್.
ಸ್ವಲ್ಪ ನೀರು
ಗಾಡಿ ಅಲ್ಲೇ ನಿಲ್ತಾರೆ ಹೋಗಿ. ಚಾಲು ಅದ, ಬಂದಾಯ್ತು.
ವಾಸುದೇವ್ ಮೇಟಿ ಬಣದ ರೈತ ಸಂಘ ಜಿಲ್ಲಾ ಉಪಾಧ್ಯಕ್ಷರು, ಯಾದಗಿರಿ. ನನಗೇನಪ್ಪ ಅಂತಂದರೆ, ಕಾಡಿನಗೇರ ಬಿ ಗ್ರಾಮದವರು ಚಂದಪ್ಪ ಉಡೇರ್, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಶಾಂತಪ್ಪ ಜಟ್ಟಪ್ಪನವರು, ಇದೇ ಊರು ಗ್ರಾಮದವರು. ನಮಗೇನಪ್ಪ ಅಂತಂದರೆ, ಇವತ್ತ ಪ್ರೆಸೆಂಟ್ ಆಗಿ ಮಳೆ, ವಿಪರೀತ ಮಳೆಯಿಂದ, ಅತಿವೃಷ್ಟಿಯಿಂದ 90 ಕುಟುಂಬಗಳನ್ನು ಮನೆಯಲ್ಲಿ ನೀರು ನುಗ್ಗಿ, ಧಾನ್ಯ ದವಸಗಳನ್ನು ನುಗ್ಗಿ ಮತ್ತು ಅವರು ಬಟ್ಟೆಗಳನ್ನು ಮತ್ತು ಅಡಿಗೆ ಮಾಡಿ ಉಣ್ಲಕ್ಕ ಇಲ್ಲಾರ್ದಂಗೆ ಆ ಪರಿಸ್ಥಿತಿ ಆಗ್ಯದ. ಇವತ್ತು ನಮ್ಗೆ ಏನಪ್ಪ ಅಂದ್ರೆ, ಅವರು ವಿಡಿಯೋ ಹಾಕಿರು ಏನ್ರಿ ಅಧ್ಯಕ್ಷರೇ, ನಮಗೆ ಏನಪ್ಪ ಅಂದರು ಮನೆ ಇವತ್ತಿಗೆ ಒಂದು 8-10 ದಿನ ಮುಂದೆ ಇದರಂತೆ ಮಳೆಯಾಗಿ ಎಲ್ಲ ಮನೆಗಳು ನೀರು ನುಗ್ಗಿ, ಧಾನ್ಯ ದವಸಗಳನ್ನು ನುಗ್ಗಿ ಮತ್ತು ಅಕ್ಕಿ, ಶೇಂಗಾ ಬೀಜಗಳನ್ನು ಎಲ್ಲ ಮನೆಗಳು ಇರ್ತಕ್ಕಂಥ ಧಾನ್ಯಗಳನ್ನು ಎಲ್ಲ ಹಾಳಾಗಿ ಹೋಗ್ಯಾವ್ರಿ ಸರ. ನಮ್ಗೆ ಯಾರು ಬಂದಿಲ್ಲ, ಬರೇ ಕುಲಕರ್ಣಿ ಬಂದು ಬರೇ ನೋಡ್ಕೊಂತಾರ ಹೋಗ್ಯಾರ. ನಮ್ಗೆ ಏನು ನಮ್ಗೆ ಆಹಾರನೇ ಕೊಟ್ಟಿಲ್ಲ, ನಮ್ಗೇನು ಮಾಡಿಲ್ಲ ಅಂತ ಹೇಳಕತ್ತಾರ. ಇವತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತಹಸೀಲ್ದಾರ್, ವಡಗೇರ ತಹಸೀಲ್ದಾರ್ ಮೇಡಮರವರು ತಕ್ಷಣ ಅಲ್ಲಿಗೆ ಹೋಗಿ ಆ ಕುಟುಂಬಗಳಿಗೆ ಅವರಿಗೆ ಪರಿಹಾರ ಕೊಡಬೇಕು ಮತ್ತು ಅವರು ಏನು ದವಸ ಧಾನ್ಯಗಳನ್ನು ಎಷ್ಟು ಹಾಳಾಗ್ಯದ ಅವ್ರಿಗೆ ಏನಪ್ಪ ಅಂತಂದರೆ ಅವರಿಗೆ ಪರಿಹಾರ ಕೊಟ್ಟು ಅವ್ರು ಎಚ್ಚಿತ್ತ ಅವ್ರಿಗೆ ಏನಪ್ಪ ಅಂತಂದರೆ ಆ ಏನು ಆ ನೀರೇನು ನುಗ್ಗ್ಯದ ಮನೆಯಲ್ಲಿ ಅವು ಯಾವ ರೀತಿ ಹೋಗ್ಯದ, ಅಲ್ಲಿ ಒಂದು ಚರಂಡಿ ಬರ್ತದ, ಅದಕ್ಕೆ ವಾಲನ್ನು ನಿರ್ಮಿಸಿ ಅದಕ್ಕೂ ಹೋಗ್ಲಾರ್ತಕ್ಕಂಥ ಓಣಿಯಲ್ಲಿ ಹೋಗ್ತಕ್ಕಂಥ ಮಾಡ್ಬೇಕು. ಯಾಕಂದ್ರೆ ಅದು SC ಓಣಿ ಮತ್ತು ಮಾದಿಗೇರವು. ಇವತ್ತು ಆ ಕುಟುಂಬಗಳು ಏನಪ್ಪ ಅಂದ್ರೆ ಬೀದಿ ಪಾಲಾಗ್ಯಾವ. ನಮಗೆ ಆ ವಿಡಿಯೋ ಹಾಕಿರು, ನಾವು ನೋಡಿ ನಮ್ಗೆ ಏನಪ್ಪ ಅಂತಂದ್ರೆ ಭಾಳ ನೋವಾಗ್ತಿದ್ವಿ. ಏನಪ್ಪ ಇವತ್ತು ಸರ್ಕಾರ ಇದ್ದು ಸತ್ತಂಗೆ ಐತಲ್ಲ, ಇವತ್ತು ಅವಾಗ 8-10 ದಿನ ಆಗ್ಯದ, ಏನು ನೋಡಿಲ್ಲ ಅಂದ್ರು. ಇವತ್ತೊಬ್ಬ ಕುಲಕರ್ಣಿ ಬಂದು ಪರಿಶೀಲನೆ ಮಾಡಿ ನೋಡ್ಯಾನಂತ, ಸೊಸೈಟಿ ಅವನಿಗೆ ಹೇಳ್ತಾರಂತ, ಏನಪ್ಪ ಅವರಿಗೆ ಏನನ್ನ ಅಕ್ಕಿ ಕೊಡಂತ. ಅವ್ರಿಗೆ ಯಾಕೆ ಹೇಳಿದ್ರಿ? ಸರ್ಕಾರ ಸತ್ತದ. ಇವತ್ತ ತಹಸೀಲ್ದಾರ್ ಹೋಗಿ ಅವರಿಗೆ ಸ್ಪಂದಿಸಿ ಅವ್ರಿಗೆ ಏನಪ್ಪ ಅಂತಾರೆ ಬದುಕಲಕ್ಕ ಒಂದು ಆಹಾರ ಮಾಡಿಕೊಡ್ಬೇಕು. ಯಾಕಂದ್ರೆ ಮನೆಗೆ ನೀರು ಹೊಕ್ಕಂದು ಅಡಿಗೆ ಮಾಡಕ್ಕಿಲ್ಲ, ಉಳ್ಳಕ್ಕಿಲ್ಲ, ಮಕ್ಕಳು ಮರಗಳು ಕೌದಿ ಕಂತಿರಿ ಎಲ್ಲ ತೊಯ್ದು ಇವತ್ತ ಪರಿಸ್ಥಿತಿ ಅದ. ಇವತ್ತು ನಾಳೆ ಅದೇ ಪರಿಸ್ಥಿತಿ ನಿಮಗಾದ್ರೆ ಯಾವ ಪರಿಸ್ಥಿತಿ ಬರ್ತದಂತ ಅದು ತಿಳ್ಕೊಂಡು ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತ ಸಂಬಂಧಪಟ್ಟ ಅಧಿಕಾರಿಗಳು ನಾಳೆ ತಕ್ಷಣ ಹೋಗ್ಬೇಕು. ಇಲ್ಲದಿದ್ದಲ್ಲಿ ನಾವು ವಡಗೇರಿ ತಹಸೀಲ್ದಾರ ಆಫೀಸ್ ಮುಂದೆ ಇವತ್ತು ನಮ್ಮ ರೈತ ಸಂಘಟನೆಯಿಂದ ನಾವು ಪ್ರತಿಭಟನೆ ಮಾಡ್ತೀವಿ. ನೀವು ಎಚ್ಚೆತ್ತುಕೊಂಡು ನಾಳೆ ಹೋಗಿ ಅವ್ರಿಗೆ ಏನಪ್ಪ ಅಂತಂದ್ರೆ ಸ್ಪಂದಿಸಿ ಆ 90 ಕುಟುಂಬಗಳಿಗೆ ಆ ಪರಿಹಾರ ಕೊಡಬೇಕಂತೇಳಿ ನಾನು ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ, ಕಳಕಳಿ. ಇನ್ನೊಂದು ಏನಂದರೆ ಆ ಕ್ಷೇತ್ರ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು ಇವತ್ತಿಷ್ಟೆಲ್ಲ ಕಾಣ್ತದ, ತಕ್ಷಣ ಹೋಗಿ ಸ್ಪಂದಿಸಿ ಅವ್ರಿಗೆ ಏರ್ತಕ್ಕಂಥ ಪರಿಹಾರ ಕೊಡ್ಬೇಕಂತೇಳಿ ನಾನು ಜನಪ್ರತಿನಿಧಿಗಳನ್ನ ಹೇಳ್ತೀವಿ. ಯಾಕಂದ್ರೆ ಇಷ್ಟೆಲ್ಲ ಮಳೆ ವಿಪರೀತ ಬರಕಂತ 3-4 ದಿನದಿಂದ ಇವತ್ತಿಷ್ಟೆಲ್ಲ ಮಾಡಿ ಕುಲಕರ್ಣಿಯರು ಹೋಗಿರಂದ್ರೆ ಇವತ್ತು ಕುಲಕರ್ಣಿಯರೇ ನೀವು ಸ್ಪಂದಿಸಿದ, ನೀವು ಹೋಗಿ ತಕ್ಷಣ ಪರಿಶೀಲನೆ ಮಾಡಿದ ತಕ್ಷಣ ತಹಸೀಲ್ದಾರ್ ತಿಳಿಸ್ಬೇಕು, ಜಿಲ್ಲಾಡಳಿತಕ್ಕೆ ತಿಳಿಸ್ಬೇಕು. ಇವತ್ತು ಜಿಲ್ಲಾಡಳಿತ ಕಣ್ಮುಚ್ಕೊಂಡು ಕೂತದ. ಇಷ್ಟೆಲ್ಲ ಎಲ್ಲೆದಲ್ಲೇ ನುಕ್ಸಾನ ಆಲಕತ್ತದ, ನೀರು ನುಗ್ಗಿ ಹೊಲಗಳು ಹಾಳು. ರೈತ ಏನಪ್ಪ ಅಂತಂದ್ರೆ ಇವತ್ತ ಮಳೆ ವಿಪರೀತ ಮಳೆ ಹೊಡೆದು ರೈತ ಏನಂದ್ರೆ ನೀರಿನಲ್ಲೇ ಮುಳುಗಿ ಹೋಗ್ಯಾನ. ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಯಾವ ರೈತ ಆಗಲಿ ಯಾವ ಕುಟುಂಬಗಳಾಗಲಿ ನೀರು ನುಗ್ಗಿದಲ್ಲಿ ಇವತ್ತು ಸರ್ಕಾರ ಸ್ಪಂದಿಸಿ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ನಾನು ಈ ಸರ್ಕಾರಲ್ಲೇ ನನ್ನ ಮನವಿ. ನಾನು ವೆಂಕೋಬ ಕಟ್ಟಿಮನಿ, ರೈತ ಸಂಘ ಜಿಲ್ಲಾ ಉಪಾಧ್ಯಕ್ಷ, ಯಾದಗಿರಿ ಜಿಲ್ಲೆ.